ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಇವತ್ತು ಸಾಯಂಕಾಲ ಒಂದು ಸಣ್ಣ ಗಲಾಟೆ ಆಗಿದೆ ಕ್ರಿಕೆಟ್ ಗ್ರೌಂಡಲ್ಲಿ. ಆದರೆ ಕ್ರಿಕೆಟ್ ಆಡುವಾಗ ಸ್ವಲ್ಪ ಜಗಳ ಆಗಿದೆ ಗ್ರೌಂಡಲ್ಲಿ. ಆಮೇಲೆ ಮತ್ತೆ ಎಲ್ಲ ಹುಡುಗರು ಮನೆಗೆ ವಾಪಸ್ ಬಂದಿದೆ. ಆ, ಮನೆಗೆ ವಾಪಸ್ ಬಂದಮೇಲೆ ಮತ್ತೆ ಇನ್ನೊಂದು ಸತಿ ಆ ನಡುವೆದಲ್ಲಿ ಸ್ವಲ್ಪ ಜಗಳ ಗಲಾಟೆ ಆಗಿದೆ. ಸೊ ತಕ್ಷಣ ನಮ್ಮ ಕ್ರೈಮ್ ಸ್ಟಾಫ್ ಮತ್ತು ನಮ್ಮ ಪೆಟ್ರೋಲಿಂಗ್ ಸ್ಟಾಫ್ ಸ್ಪಾಟ್ಗೆ ಹೋಗಿ ಆ, ಅದು ಗಲಾಟೆ ನಿಲ್ಲಿಸಿದ್ರೆ ಮತ್ತೆ ಆಮೇಲೆ ನಮಗೆ ಮಾಹಿತಿ ಕೊಟ್ಟಿದ್ರು. ಮಾಹಿತಿ ಬಂದ ತಕ್ಷಣ ಮತ್ತೆ ಎಲ್ಲ officers, inspector, S P, D C P ಮತ್ತು ನಾನು ಕೂಡ ಸ್ಪಾಟ್ಗೆ ಹೋಗಿದ್ದೆ. ಈಗ ಎಲ್ಲ ಶಾಂತಿ ಆಗಿದೆ. ಆ, ಎಲ್ಲ ಡಿಪ್ಲಾಯ್ಮೆಂಟ್, ಪೊಲೀಸ್ ಡಿಪ್ಲಾಯ್ಮೆಂಟ್ ಆಗಿದೆ ಆ ಜಗನಲ್ಲಿ ಮತ್ತು ಬೇರೆ ಜಗನಲ್ಲಿ ಕೂಡ ಈಗ ಪೊಲೀಸ್ ಡಿಪ್ಲಾಯ್ಮೆಂಟ್ ಆಗಿತ್ತು. ಈಗ ನಾವು ಕಂಪ್ಲೇಂಟ್ಗೆ ಈಗ ನಾವು ವೇಟ್ ಮಾಡ್ತಾ ಇದ್ವಿ. ಆ, ಬಹುಶಃ ಇದು ವಿಕ್ಟಿಮ್ಸ್ ಕಡೆಯಿಂದ ಕಂಪ್ಲೇಂಟ್ ಕೊಡ್ತಾರೆ, ಅದರ ಸಲುವಾಗಿ ನಾವು ವೇಟ್ ಮಾಡ್ತಾ ಇದ್ವಿ.
ಎಷ್ಟು ಜನರ ಮೇಲೆ ಏನಾದ್ರು ಹಲ್ ಗಲ ಹಲ್ಲೆ ಆಗಿದೆ?
ಯಾರು ವಶಕ್ಕೆ ತಗೊಂಡಿದ್ರು ಸರ್? ಎಷ್ಟು ನಮ್ಮ
ಈಗ ಹಾಸ್ಪಿಟಲ್ದಲ್ಲಿ ಎಂಟು ಜನ ಅಡ್ಮಿಟ್ ಆಗಿದ್ದಾರೆ. ನಾನು ಡಾಕ್ಟರ್ ಜೊತೆ ಕೂಡ ನಾನು ಮಾತಾಡಿದ್ದೇನೆ. ಎಲ್ಲ ಹಾ ಹಾ ಎಲ್ಲ
ಎರಡು ಕಡೆನಾ ಸರ್? ಒಂದು
ಎಂಟು ಜನ.
ಎರಡು ಕಡೆಯಿಂದ ಎಂಟು ಜನ ಇಂಜೂರ್ಡ್ ಆಗಿದೆ.
ಸರ್, ಯಾರಾದ್ರು ಮಾರಕಾಸ್ತ್ರ ತೊಗೊಂಡ್ ಬಂದಿದ್ದು,
ಈ ಅಳವನ್ ಗಲ್ಲಿಯಲ್ಲಿ ತಲವಾರೆಲ್ಲ ಜಾಲ್ಪಿಸಿದ್ದಾರೆ ಅನ್ನೋ
ತಲವಾರೆಲ್ಲ ತೊಗೊಂಡ್ ಬಂದಿದ್ರಲ್ಲ ಸರ್, ಯಾರು ಅವ್ನ ವಶಕ್ಕೆ ತೊಗೊಂಡಿದ್ರಲ್ಲ?
ಆ ಜಾಗದಲ್ಲಿ ಆ, ನಾನು ಸಿ ಸಿ ಟಿ ವಿ ಕ್ಯಾಮ್ರಾ ನಾನು ನೋಡಿದ್ದೇನೆ. ಸೊ ಅದಕ್ಕೆ ಸಿ ಸಿ ಟಿ ವಿ ಕ್ಯಾಮ್ರಾಯಿಂದ ಈಗ ನಾವು ಫುಟೇಜ್ ನಾವು ಅನಲೈಸ್ ಮಾಡ್ತಾ ಇದ್ವಿ. ಸೊ ಅದು ಈಗ ಚೆಕ್ ಮಾಡ್ತಾ ಇದ್ವಿ. ಸಿ ಸಿ ಟಿ ವಿ ಫುಟೇಜಲ್ಲಿ ಏನೇನು ಕಾಣ್ತಾ ಇದೆ ಅದು ಮೇ- ಆ ಪ್ರಕಾರ ನಾವು ಆಕ್ಷನ್ ತಗೊಳ್ತೀವಿ.
ಅಂದ್ರೆ ಸರ್, ಈ ತಲ್ವಾರ್ ತೊಗೊಂಡ್ ಬಂದ ಅನ್ನೋ ಕಾರಣಕ್ಕಾಗಿ ಇದು ಇಷ್ಟು ದೊಡ್ಡದಾಗಿ ಆಗಿರ್ತಕ್ಕಂಥದ್ದು ಅಂತ ಸ್ಥಳೀಯರು ಹೇಳ್ತಾರೆ ಸರ್.
ಹಾ, ಈಗ ಈಗ ಕಂಪ್ಲೇಂಟ್ ಈಗ ಅವರು ಕೊಡ್ತಾ ಇದ್ದಾರೆ. ಕಂಪ್ಲೇಂಟಲ್ಲಿ ಏನು ಕೊಡ್ತಾರೆ ನಾವು ತಗೊಳ್ತೀವಿ. ನಮ್ಮ ತನಿಖಾದಲ್ಲಿ ಮತ್ತೆ ನಾವು ಸಿ ಸಿ ಟಿ ವಿ ಫುಟೇಜಿಂದ ಕೂಡ ನಾವು ಚೆಕ್ ಮಾಡಬೇಕು ಮತ್ತು ಬೇರೆ ಐ ಇಂದ ನಾವು ಡೀಟೇಲ್ಸ್ ತಗೊಳ್ತೇವೆ.
ಸರ್, ಯಾವ ವಿಚಾರಕ್ಕಾಗಿ ಸರ್ ಘಟನೆ?
ಮೂಲ ಕಾರಣ ಏನು ಸರ್? ಕಾರಣ, reason?
Main reason sir.
Main reason actually ಇದು ಸಣ್ಣ ಯಂಗ್ಸ್ಟರ್ಸ್ ಕ್ರಿಕೆಟ್ ಆಡಿದ್ದಾರೆ.
ಗಲ್ಲಿ ಕ್ರಿಕೆಟ್.
ಹಾ, ಕ್ರಿಕೆಟ್ ಆಡಿದ್ದಾರೆ. ಆ ಗ್ರೌಂಡಲ್ಲಿ ಸ್ವಲ್ಪ ಜಗಳ ಆಗಿದೆ. ಗೇಮ್ದಲ್ಲಿ ನಿಮಗೆ ಗೊತ್ತಿದೆ, ಸ್ವಲ್ಪ ಇದು ಅದು ಇದು ಅದು ಸ್ವಲ್ಪ ಜಗಳ ಮಾಡ್ತಾರೆ. ಅದಕ್ಕೋಸ್ಕರ ಇದು ಆಗಿದೆ.
ಸರ್, ಈಗ ಈ ರೀತಿ
ಗುಂಪು ಗಲಭೆನೇ ಸರ್, ಇದು ಕೋಮು ಗಲಭೆನೇ ಸರ್?
ಆ ಥರ ಏನೂ ಇಲ್ಲ ಇದರಲ್ಲಿ. ಸಿ, ಯಂಗ್ಸ್ಟರ್ಸ್ ಅವರು ಕ್ರಿಕೆಟ್ ಆಡ್ತಾ ಇದ್ದಾರೆ, ಆ ಗೋಸ್ಕರ
ಯಾಕಂದ್ರೆ ಬೆಳಗಾವಿಯಲ್ಲಿ ಈ ರೀತಿ ಚಿಕ್ಕ ಚಿಕ್ಕ ಘಟನೆಗಳೇ ದೊಡ್ಡ ಘಟನೆಗಳಾಗಿ ಪರಿ ಈ ಹಿಂದೆ ಕೂಡ ಆಗಿದಾವೆ ಸರ್.
ಏ ಮಂಜು, ಮೊಬೈಲ್ ಬರತದಂತ.
ಅದಕ್ಕೆ ನಾವು ಕೂಡ ಎಲ್ಲ ಸ್ಟೆಪ್ಸ್, ಪ್ರಿವೆಂಟಿವ್ ಸ್ಟೆಪ್ಸ್ ನಾವು ತಗೊಂಡಿದ್ದೀವಿ. ಅದಕ್ಕೆ ಈಗ ದೊಡ್ಡ ಬಂದೋಬಸ್ತ್ ಎಲ್ಲ ಕಡೆ ನಾವು ಹಾಕಿದ್ದೀವಿ. ಮತ್ತೆ ಲೀಡರ್ಸ್ ಜೊತೆಗೆ ಕೂಡ ಮಾತಾಡಿದ್ವಿ. ಅವರು ಎಲ್ಲ ಒಪ್ಪಿದ್ದಾರೆ, ಎಲ್ಲ ಶಾಂತಿ ಇರ್ಬೇಕು.